ಹಾಗೂ ಅಭಿವೃದ್ಧಿಶೀಲ ಚಟುವಟಿಕೆಗಳನ್ನು ಸಮಾಜದ ಏಳಿಗೆಗಾಗಿ ಯಶಸ್ವಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಿದ್ದೇವೆ ಈ ನಿಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೆಂಟರ ಅವಧಿಗಾಗಿ ನೂತನ ಆಡಳಿತ ಮಂಡಳಿಯ ಆಯ್ಕೆಯಾಗಿರುವುದು ನೂತನ ಜಿಲ್ಲಾಧ್ಯಕ್ಷರಾಗಿ ನಾನು ಶ್ರೀ ಹರಿಶ್ಚಂದ್ರ ಎಸ್ ರಾಠೋಡ್ ಗೌರಾಧ್ಯಕ್ಷರಾಗಿ ಶ್ರೀ ಪ್ರೇಮ್ ಸಿಂಗ್ ಚೌಹಾಣ್ ಮತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿ ಶ್ರೀ ಬಾಬು ಎಂ ಜಾಧವ್ ಅವರು ಆಯ್ಕೆಯಾಗಿರುವುದು ಇದರೊಂದಿಗೆ ಒಟ್ಟು ಇಪ್ಪತ್ತೊಂದು ಜನರ ಹೊಸ ಆಡಳಿತ ಮಂಡಳಿಯ ರೂಪುಗೊಂಡಿದ್ದು ಇವರೆಲ್ಲ ದಿನಾಂಕ ಇಪ್ಪತ್ತು ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಅಧಿಕಾರ ಸ್ವೀಕಾರ ಹಾಗೂ ಪ್ರಮಾಣ ವಚನ ವಚನದ ದೃಢೀಕರಣ ಪತ್ರವನ್ನು ಸಮಾಜದ ರಾಜಕೀಯ ಮುಖಂಡರು ಮತ್ತು ಸಮಾಜದ ಹಿರಿಯರು ಚಿಂತಕರು ಮಾಜಿ ಪದಾಧಿಕಾರಿಗಳು ಸೇರಿ ನೂತನ ಪದಾಧಿಕಾರಿಗಳಿಗೆ ಸಂಘದ ಜವಾಬ್ದಾರಿಯನ್ನು ನೀಡಲಾಯಿತು ಈ ಮೂಲಕ ನೂತನ ಆಡಳಿತ ಮಂಡಳಿಯ ನಿರ್ಣಯ ಕೈಗೊಂಡಂತೆ ನಿರಂತರವಾಗಿ ಮೂರು ವರ್ಷದಿಂದ ನಡೆದು ಬರುವ ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನು ವಿವಿಧ ಕ್ರೀಡೆಗಳ ಸ್ಪರ್ಧೆಗಳು ಆಗಸ್ಟ್ ತಿಂಗಳಲ್ಲಿ ಹಮ್ಮಿಕೊಳ್ಳಲು ಹಾಗೂ ಹದಿನೈದನೇ ಆಗಸ್ಟ್ ಸ್ವಾತಂತ್ರ್ಯ ದಿನ ದಿನಾಚರಣೆಯ ದಿನದಂದು ಪ್ರತಿಶತ ಅರವತ್ತು ಶ್ರೇಣಿಯ ಉತ್ತೀರ್ಣರಾದ ಎಸ್ ಎಸ್ ಎಲ್ ಸಿ ಇಂದ ಸ್ನಾತಕೋತ್ತರ ಮಟ್ಟದ ಉನ್ನತ ಶಿಕ್ಷಣ ಪದವೀಧರರ ಪ್ರತಿಭಾವಂತರಿಗೆ ಸನ್ಮಾನಿಸಿ ಪ್ರತಿಭಾ ಪುರಸ್ಕಾರ ಪತ್ರ ಹಾಗೂ ಪತ್ರಿಕೋತ್ಸವದೊಂದಿಗೆ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳ ಗೌರವಧನ ನೀಡಿ ಪುರಸ್ಕರಿಸಲಾಗುವುದು ಇದರೊಂದಿಗೆ ಕ್ರೀಡಾಕೂಟದಲ್ಲಿ ವಿಜೇತರ ಬಹುಮಾನ ಹಾಗೂ ವಿವಿಧ ಕ್ಷೇತ್ರದ ಸಾಧಕರಿಗೆ ಮತ್ತು ಪದೋನ್ನತಿ ನಿವೃತ್ತಿ ಹಾಗೂ ಹೊಸದಾಗಿ ನೇಮಕಗೊಂಡ ಪದಾಧಿಕಾರಿಗಳಿಗೆ ಸನ್ಮಾನಿಸಲಾಗುವುದು ಈ ಕಾರ್ಯಕ್ರಮಗಳಿಗೆ ಈ ಭಾಗದ ಧಾರ್ಮಿಕ ಮುಖಂಡರು ಉನ್ನತ ಅಧಿಕಾರಿಗಳು ಮತ್ತು ರಾಜಕೀಯ ದ್ರೋಣಿಯರು ಸಮಾಜದ ಹಿರಿಯ ಮುಖಂಡರು ಚಿಂತಕರು ನೌಕರು ಬಂಧುಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಪತ್ರಿಕಾಗೋಷ್ಠಿಯಲ್ಲಿ ತಮಗೆ ತಿಳಿಸಲು ಹರ್ಷವಾಗುತ್ತದೆ ಯಾರ್ಯಾರು ಬರ್ತಾ ಇದ್ದಾರೆ ಕಾರ್ಯಕ್ರಮ ಸರ್ ಈ ಕಾರ್ಯಕ್ರಮದಲ್ಲಿ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಜಿಲ್ಲಾ ಉಸ್ತುವಾರಿಗಳಿಗೂ ಕಲಿಸ್ಬೇಕಂತ ನಮ್ಮ ವಿಚಾರ ಇದೆ ಮಾನ್ಯ ಪ್ರಿಯಾಂಕಾ ಸಾಗರಿ ಅವರಿಗೂ ಕಲಿಸ್ಬೇಕಂತ ವಿಚಾರ ವಿಚಾರಿದೆ ಆಮೇಲೆ ನಮ್ಮ ಲೋಕಲ್ ಶಾಸಕರಿದ್ದಾರೆ ಅದು ಗ್ರಾಮೀಣ ಮತಕ್ಷೇತ್ರ ಮತ್ತು ಸ ದಕ್ಷಿಣ ಮತ್ತು ಉತ್ತರದ ಏನು ಶಾಸಕರಿದ್ದಾರೆ ಅವರಿಗೆ ಮತ್ತು ಉನ್ನತ ಮಟ್ಟದ ಅಧಿಕಾರಿಗಳಿಗೂ ನಮ್ಮ ಒಂದು ಏನು ಕಾರ್ಯಕ್ರಮಕ್ಕೆ ಕಳಿಸಬೇಕಂತಿದೆ ಹಾಗೂ ಇನ್ನು ನಾವು ಈ ಒಂದು ಕ್ರೀಡಾಕೂಟದ ಬಗ್ಗೆ ಇನ್ನೂ ಒಂದು ನಾವು ನಾಳೆ ಅಥವಾ ನಾಡಿನಲ್ಲಿ ಒಂದು ನಮ್ಮ ಸಂಘದ ಒಂದು ಸಭೆಯನ್ನು ಕರೆದು ಆ ಎಲ್ಲ ಸದಸ್ಯರ ಒಮ್ಮತದಿಂದ ದಿನದ ಕೈಗೊಂಡು ಮುಂದೆ ನಾವು ಎಲ್ಲ ವಿದ್ಯಾರ್ಥಿಗಳಿಗೆ ಏನದ ಅಂತಂದ್ರೆ ತಾಲೂಕಾ ವೈಸು ಒಬ್ಬೊಬ್ಬ ಪದಾಧಿಕಾರಿಗಳನ್ನು ನೇಮಕ ಮಾಡ್ತೀವಿ ಅವರ ಮೊಬೈಲ್ ನಂಬರನ್ನು ಅವರಿಗೆ ಅವ್ರದ್ದು ಅಂಕಪಟ್ಟಿಗಳನ್ನು ಅಂತಂದರೆ ಅರವತ್ತು ಪರಿಷತ್ತೇ ನಾವು ಈಗ ಅಂದಿವಿ ಹಂಗೆ ಅವರಿಗೆ ತಾಲೂಕಾ ವೈಸು ಪದಾಧಿಕಾರಿಗಳನ್ನು ನೇಮಕ ಮಾಡಿ ಅವರು ಮೊಬೈಲ್ ನಂಬರನ್ನು ಕೊಡ್ತೀವಿ ಅವರವರು ತಾಲೂಕಾದವರು ಅವರವ್ರ ಕೈಯಲ್ಲಿ ಅಂಕಪಟ್ಟಿಯನ್ನು ಕೊಡಬೇಕು ಆಮೇಲೆ ಕ್ರೀಡಾಕೂಟದ ದಿನಾಂಕವನ್ನು ನಾವು ನಿಗದಿಪಡಿಸ್ತೀವಿ ನಿಗದಿಪಡಿಸಿ ಇನ್ನೊಂದು ಸಲ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿ ಮತ್ತೆ ನಾವು ಅವರಿಗೆ ತಿರಸ್ ಕೇಸು ಮುಂದಿನ ಕಾರ್ಯಕಾರಿಗಳನ್ನು ಹಮ್ಮಿಕೊಡ್ತೀವಿ ಸರಿ ಅದು ಪದಾಧಿಕಾರಿ ಆಯ್ಕೆ ಹೆಂಗೆ ಚುನಾವಣೆ ಮುಖಾಂತರ ಆಗಿದೆ ಹಾಂ ಚಿರಿ ಚುನಾವಣೆ ಅಂತಂತಂದರೆ ನಮ್ಮಲ್ಲಿ ಚುನಾವಣೆ ಅಂತಂದರೆ ಎಲ್ಲ ಸದಸ್ಯರು ಒಂದು ಒಮ್ಮತದ ನಿರ್ಣಯ ಎಲ್ಲ ಹೇಳಬೇಕಂದ್ರೆ ಒಂದು ಜನರಲ್ ಬಾಡಿಯ ಮೀಟಿಂಗನ್ನು ನಾವು ಒಂದು ಅವಧಿ ಮುಗಿದ ನಂತರ ನಾವು ಅದನ್ನು ಕರಿತೀವಿ ಆ ಕರದಲ್ಲಿ ಆ ಜನರಲ್ ಬಾಡಿಯಲ್ಲಿ ಎಲ್ಲರೂ ಒಂದು ಒಮ್ಮತದ ನಿರ್ಣಯ ಚುನಾವಣೆಯ ಚುನಾವಣೆ ಪ್ರಕಾರ ಮಾಡ್ಬೋದು ಅಥವಾ ಅವಿರೋಧವಾಗಿಯೂ ಮಾಡ್ಬೋದು ಅದರ ಪ್ರಕಾರ ನಮ್ಮದೆಲ್ಲ ಸಮಾಜದ ಮುಖಂಡರು ಮತ್ತು ಸರ್ಕಾರಿ ನೌಕರರ ನಾವೇನು ಸದಸ್ಯರ ಅಜೀವ ಸದಸ್ಯರೇ ಇದ್ದೀವಿ ಎಲ್ಲರೂ ಕೂಡಿಕೊಂಡು ಕೇಳಿಸಿ ನಾವೇನದ ಅಂತಂದರೆ ಒಂದು ಒಂದು ಸಭೆಯನ್ನು ದಿನಾಂಕ ಇಪ್ಪತ್ತ ಮೂರು ಇಪ್ಪತ್ತ್ಮೂರಕ್ಕೆ ನಾವು ಮಾಡಿದೆವು ಅವಾಗ ಏನದ ಅಂತಂದರೆ ಹದಿಮೂರು ದಿನಾಂಕ ಹದಿಮೂರು ಏಳಕ್ಕೆ ಏನದ ಅಂದರೆ ಒಂದು ಸಭೆಯನ್ನು ಕರೆದಿದ್ದೆವು ಅದರಲ್ಲಿ ಆಯುರ್ವೇದವಾಗಿ ನಮಗೆ ಅಧ್ಯಕ್ಷರಾಗಿ ಜಿಲ್ಲಾ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ ತದನಂತರ ಬಂದು ನಾವು ನಮ್ಮ ಒಂದು ನಮ್ಮ ಅಧ್ಯಕ್ಷತೆಯಲ್ಲಿ ನಮ್ಮ ಪದಾಧಿಕಾರಿಗಳಿಗೆ ಮತ್ತು ಸಂಘದ ಎಲ್ಲ ಸದಸ್ಯರು ಒಂದು ಪದಾಧಿಕಾರಿಗಳ ನೇಮಕವನ್ನು ಮಾಡಿರ್ತಾರೆ ನಮ್ಮ ಹೆಸರು ಸಂಘದ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಪ್ರೇಮ್ ಸಿಂಗ್ ಚವ್ಹಾಣ್ ಸರ್ ಇರ್ತಾರೆ ಜೊತೆಗೆ ಖಜಾಂಚಿಗಳಾಗಿರ್ತಕ್ಕಂಥ ರವಿನಾಕ್ ಸರ್ ಇದ್ದಾರೆ ಹಾಗೂ ನಮ್ಮ ಸಂಘದ ಪದಾಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ದೇವಿನಾಸ್ ಚವ್ವಾಣ್ ಸರ್ ಇದ್ದಾರೆ ಸೊ ನಾನು ಬಾಬು ಎಂ ಜಾಧವ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನೌಕರ ಸಂಘದ್ದು ಸೊ ಮಾನ್ಯರೇ ತಮ್ಮಲ್ಲಿ ಆಯ್ಕೆ ಹೇಳಿದ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಸಂಘಟನೆಯು ಹದಿನೈದನೇ ಆಗಸ್ಟ್ ದಿವಸದಂದು ಈ ಜಿಲ್ಲೆಯ ಎಲ್ಲ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಎಸ್ ಎಲ್ ಸಿ ಹಿಡ್ಕೊಂಡು ಉನ್ನತ ಸ್ನಾತಕೋತ್ತರ ಪದಿವರೆಗೆ ಎಲ್ಲ ವಿಭಾಗದಲ್ಲಿ ಹೆಚ್ಚು ಅಂಕಗಳನ್ನು ಪಡೆಯುವಂಥ ಅಂದರೆ ವಿಶೇಷವಾಗಿ ಅರವತ್ತು ಪ್ರತಿಶತಕ್ಕಿಂತಲೂ ಹೆಚ್ಚು ಅಂಕವನ್ನು ಪಡೆಯುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಅವರಿಗೆ ಸನ್ಮಾನ ಪಾರಿತೋಷಕ ಮತ್ತು ಬಹುಮಾನ ಮತ್ತು ವಿಶೇಷ ಟಾಪ್ ಟೆನ್ನಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳು ಗೌರವಧನವನ್ನು ಕೊಟ್ಟು ಅವ್ರಿಗೆ ಪುರಸ್ಕಾರವನ್ನು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ಸಂಘಟನೆ ಹಮ್ಮಿಕೊಳ್ತಾರೆ ಅದರೊಟ್ಟಿಗೆ ಈ ಆಗಸ್ಟ್ ತಿಂಗಳಿನಲ್ಲಿ ಪ್ರತಿ ವರ್ಷದಂತೆ ಅಂದರೆ ಸುಮಾರು ಈಗ ಮೂರನೇ ವರ್ಷ ರನ್ನಿಂಗ್ ಇದೆ ಆ ಮೂರು ವರ್ಷಗಳಿಂದ ಸತತವಾಗಿ ಏನಪ್ಪ ಅಂದರೆ ಕ್ರೀಡಾಕೂಟಗಳನ್ನು ಮಕ್ಕಳಿಗಾಗಿ ಕ್ರೀಡಾಕೂಟ ಯುವಕರಿಗಾಗಿ ಕ್ರೀಡಾಕೂಟ ಮತ್ತು ನೌಕರರ ಬಂಧುಗಳಿಗಾಗಿ ಕ್ರೀಡಾಕೂಟ ಸುಮಾರು ವರ್ಷಾನುಗಂಟಲೆ ಬೇರೆ ಬೇರೆ ಕೆಲಸಗಳಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಂಡು ದೈಹಿಕವಾಗಿ ಮಾನಸಿಕವಾಗಿ ಏನು ನೌಕರರಸ್ತರು ಇರ್ತಾರೋ ಅಂಥವರನ್ನು ಉತ್ಸಾಹ ತುಂಬೋದಕ್ಕಾಗಿ ನಮ್ಮ ಸಂಘಟನೆ ಏನಪ್ಪ ಅಂದರೆ ಕ್ರೀಡಾಕೂಟಗಳನ್ನು ಹಮ್ಮಿಕೊಳ್ತಾ ಇದೆ ಸೊ ಈ ನಿಟ್ಟಿನಲ್ಲಿ ಕ್ರೀಡಾಕೂಟ ಪ್ರತಿಭಾ ಪುರಸ್ಕಾರ ಜೊತೆಗೆ ಶೈಕ್ಷಣಿಕವಾಗಿ ಧಾರ್ಮಿಕವಾಗಿ ಔದ್ಯೋಗಿಕವಾಗಿ ಯುವಕರಿಗೆ ಮತ್ತು ಸಾಮಾಜಿಕವಾಗಿ ಏನೆಲ್ಲ ನಮ್ಮ ತಾಣಗಳಲ್ಲಿರ್ತಕ್ಕಂಥ ವಿಷಯಗಳಾಗಿರ್ಬೋದು ಮತ್ತು ನೌಕರಿಗೆ ಬರತಕ್ಕಂಥ ಕಷ್ಟ ಮತ್ತು ಏನಾದರೂ ತೊಂದರೆಗಳಿದ್ದರೆ ಅದನ್ನು ಪರಿಹರಿಸುವ ನಿಟ್ಟಿನಲ್ಲಿ ನಮ್ಮ ಸಂಘಟನೆ ಸದಾ ಸಿದ್ಧವಾಗಿ ಇರುತ್ತೆ ಸೊ ಹಾಗಾಗಿ ಇವತ್ತು ಮೊಟ್ಟ ಮೊದಲನೇದಾಗಿ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ಎಸ್ ಶ್ರೀ ಹರಿಶ್ಚಂದ್ರ ರಾಠೋಡ್ ಸರ್ ಅವರ ನೇತೃತ್ವದಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು ಅವರೆಲ್ಲ ತಾವುಗಳೆಲ್ಲ ಭಾಗವಹಿಸಿದ್ದೆ ಮತ್ತು ಈ ಸುದ್ದಿಯನ್ನು ಸ್ವೀಕಾರ ಮಾಡ್ತಿದ್ದಕ್ಕೆ ನಾನು ಮೊಟ್ಟ ಮೊದಲನೇದಾಗಿ ಈ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಮತ್ತು ತಮ್ಮ ಮಾಧ್ಯಮದವರಿಗೆ ನಾನು ವಂದನೆಗಳನ್ನು ಹೇಳಬೇಕಾಗತ್ತೆ ಯಾಕಂತ ಹೇಳಿದ್ರೆ ಎಲ್ಲೋ ಒಂದು ಕಡೆಗೆ ಆಗ್ತಕ್ಕಂಥ ವಿಷಯಗಳನ್ನು ಯಾವುದೋ ಒಂದು ಕಾರ್ಯಚಟುವಟಿಕೆಯನ್ನು ಅದು ಅಲ್ಲಿ ಇದ್ಕೊಂಡು ಅದಕ್ಕೆ ಒಂದು ಅರ್ಥ ಇರೋಂಗಿಲ್ಲ ಆದರೆ ಎಷ್ಟೋ ಕೆಲಸಗಳ ಸಂಘಟನೆಗಳು ಮಾಡ್ತಿರ್ತವೆ ಆ ಸಂಘಟನೆಗಳು ಮಾಡಿದಂಥ ಕೆಲಸವನ್ನು ನಾಡಿದ್ದಾದ್ಯಂತ ತಿಳಿದುಕೊಳ್ಳೋದಕ್ಕೆ ಅಥವಾ ಅದರ ಸಾಧಕ ಬಾಧಕಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಆದರೆ ಇವತ್ತು ತಮ್ಮ ಸಹಕಾರದಿಂದ ಈ ಮಾಧ್ಯಮ ಮಿತ್ರರು ತಮ್ಮ ನಮ್ಮ ಜೊತೆಗೆ ಇರೋದರಿಂದ ನಮ್ಮ ಕಾರ್ಯಚಟುವಟಿಕೆಗಳನ್ನು ನಾಡಿದ್ದಾದ್ಯಂತ ತಿಳಿಸೋದಕ್ಕೆ ಮತ್ತು ಯಾವ ವಿದ್ಯಾರ್ಥಿಗಳು ಗೊತ್ತಿರೋದಿಲ್ವೋ ಅಥವಾ ಯಾವ ನೌಕರರಸ್ತರಿಗೆ ಇಂಥ ಒಂದು ಸಂಘಟನೆ ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ ಅಂತಕ್ಕಂಥ ಗೊತ್ತಿರೋದಿಲ್ಲೋ ಗೊತ್ತು ಮಾಡುವಂಥ ಕೆಲಸವನ್ನು ತಮ್ಮ ಮೇಲೆ ಜವಾಬ್ದಾರಿ ಇದೆ ಅಂತಕ್ಕಂಥದ್ದನ್ನು

ನೌಕರರ ಸಂಘಟನೆ ಇದೆ ಅದು ವಿಶಿಷ್ಟವಾಗಿ ಬೇರೆ ಬೇರೆ ಧಾರ್ಮಿಕ ರಾಜಕೀಯ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಬೇರೆ ಬೇರೆ ಸಂಘಗಳು ತೊಡಗಿದೆ ಹಾಂ ನಮ್ಮ ಈ ಕಾರ್ಯಕ್ರಮವು ನಮ್ಮ ಬಂಜಾರ ಭವನ ಐವಾನ್ ಸಾಹಿ ರಸ್ತೆಯಲ್ಲಿರ್ತಕ್ಕಂಥ ವಿದ್ಯಾಲಯ ಕಾಲೇಜಿನ ಎದುರುಗಡೆ ಇರತಕ್ಕಂಥ ಐವಾನ್ ಸಾಹಿ ಶಾಲೆ ಮುಂದುಗಡೆ ಇರತಕ್ಕಂಥ ಬಂಜಾರ ಭವನದಲ್ಲಿ ಈ ಹದಿನೈದನೇ ಆಗಸ್ಟ್ ದಿವಸದೊಂದು ಏನಪ್ಪ ಅಂದರೆ ಈ ಕಾರ್ಯಕ್ರಮ ಪ್ರತಿಭಾ ಪುರಸ್ಕಾರ ನಡೆಯುತ್ತದೆ ಇನ್ನು ಕ್ರೀಡಾಕೂಟವನ್ನು ನಮ್ಮ ಜಿಲ್ಲೆಯ ಚಂದ್ರಶೇಖರ್ ಪಾಟೀಲ್ ಕ್ರೀಡಾಂಗಣದಲ್ಲಿ ಆಯೋಜನೆಯನ್ನ ಎರಡು ವರ್ಷದಿಂದ ಮಾಡ್ತಾ ಬಂದಿದೆ ಈ ವರ್ಷವೂ ಕೂಡ ಏನಪ್ಪ ಅಂದ್ರೆ ಭಾಳಷ್ಟು ವಿಶಿಷ್ಟವಾಗಿ ನಮ್ಮ ಭಾಗದ ದೊಡ್ಡ ದೊಡ್ಡ ಅಧಿಕಾರಿಗಳನ್ನು ಉದ್ಘಾಟಕರನ್ನಾಗಿ ಕರೆಸಿ ನಾಡಿನ ರಾಜಕಾರಣಿಗಳನ್ನು ಬೇರೆ ಬೇರೆ ವಿಶೇಷವಾಗಿ ಪುರಸ್ಕಾರಗಳನ್ನು ಪಡೆದಂಥ ಕ್ರೀಡಾಪಟುಗಳನ್ನು ಕೂಡ ಅಲ್ಲಿ ಕರೆಸಿ ಈ ಕ್ರೀಡಾಕೂಟವನ್ನು ನೆರವೇರಿಸಬೇಕಂತ ಹೇಳಿ ನಮಸ್ತೆ ಕ್ರೀಡೆಗಳ ಬಗ್ಗೆ ನಾವು ಏನಪ್ಪ ಅಂದರೆ ಈಗ ಮುಂಬರುವ ದಿನಗಳಲ್ಲಿ ಸಭೆಯನ್ನು ಮಾಡಿ ಯಾವ್ಯಾವ ಕ್ರೀಡೆಗಳನ್ನು ಆಯೋಜಿಸಬೇಕು ಯಾವ್ಯಾವ ವಿಭಾಗದಲ್ಲಿ ಎಂಥ ಕ್ರೀಡೆಗಳನ್ನು ಮಾಡಬೇಕು ಅಂತ ನಿರ್ಣಯಗಳನ್ನು ತೆಗೆದುಕೊಂಡು